ನೀವು ಇಷ್ಟಪಟ್ಟು ತಿಂತಿರೋ ಸಿಹಿ ತಿಂಡಿಗಳು ನಿಮ್ಮ ದೇಹಕ್ಕೆ ಹಾನಿ ಮಾಡ್ತಿದೆ ಅಂತ ಹೇಳಿದ್ರೆ ನಂಬ್ತೀರಾ? ಹೌದು ಗೆಳೆಯರೆ, ಸಕ್ಕರೆ ಸೇವಿಸಿದಾಗ ದೇಹ ಕೂಡಲೇ ರಿಯಾಕ್ಟ್ ಮಾಡುತ್ತೆ. ಅಂದ್ರೆ ಸಕ್ಕರೆ ಇಮ್ಮಿಡಿಯೇಟ್ ಆಗಿ ದೇಹದಲ್ಲಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗ್ಬಿಡುತ್ತೆ. ಹೆಚ್ಚುವರಿ ಗ್ಲೂಕೋಸ್ ಅನ್ನು ಹೀರ್ಕೊಳ್ಳೋಕೆ ಸಹಾಯ ಆಗ್ಲಿ ಅಂತ ಈ ಪ್ಯಾಂಕ್ರಿಯಾಸ್ ಇದೆ ಅಲ್ಲ, ಅದು ಇನ್ಸುಲಿನ್ ಅನ್ನು ಬಿಡುಗಡೆ ಮಾಡುತ್ತೆ. ಇನ್ಸುಲಿನ್ ದೇಹದಲ್ಲಿರೋ ಜೀವಕೋಶಗಳಿಗೆ ಗ್ಲೂಕೋಸ್ ಅನ್ನು ಹೀರ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಜೀವಕೋಶಗಳಿಗೆ ಅಂದ್ರೆ ಈ ಸೆಲ್ಗಳಿಗೆ ಶಕ್ತಿ ಬೇಕಲ್ಲ. ಆದ್ರೆ ವೀಕ್ಷಕರೇ, ಸಕ್ಕರೆ ನಿಮ್ಮ ಆರೋಗ್ಯವನ್ನು ಹೇಗೆ ಹಾಳು ಮಾಡ್ತಿದೆ ಗೊತ್ತಾ? ನಿಮಗೆ ಅನ್ನಿಸ್ಬಹುದು ಸ್ವಲ್ಪ ಸಕ್ಕರೆ ತಿಂದ್ರೆ ಏನೂ ತೊಂದರೆ ಆಗಲ್ಲ ಅಂತ. ಆದ್ರೆ ಅದು ನಿಮ್ ದೇಹದ ಬಹುತೇಕ ಎಲ್ಲಾ ಅಂಗಗಳಿಗೂ ಹಾನಿ ಮಾಡುತ್ತೆ. ಮೊದಲಿಗೆ ಕೊಬ್ಬು ಅಂದ್ರೆ ಈ ಫ್ಯಾಟ್ ವಿಷಯಕ್ಕೆ ಬರೋಣ. ಸಕ್ಕರೆ ತಿಂದಾಗ ದೇಹಕ್ಕೆ ಅಗತ್ಯ ಇರೋದಕ್ಕಿಂತ ಜಾಸ್ತಿ ಇನ್ಸುಲಿನ್ ಬಿಡುಗಡೆ ಮಾಡುತ್ತೆ. ಎಕ್ಸ್ಟ್ರಾ ಗ್ಲೂಕೋಸ್ ಲಿವರ್ ಮತ್ತೆ ಸ್ನಾಯುಗಳಲ್ಲಿ ಸಂಗ್ರಹ ಆಗತ್ತೆ. ಇನ್ನೂ ಹೆಚ್ಚುವರಿ ಗ್ಲೂಕೋಸ್ ಕೊಬ್ಬಾಗಿ ಪರಿವರ್ತನೆ ಆಗತ್ತೆ.
ನಾನು ಚಿಕ್ಕ ಉದಾಹರಣೆ ಹೇಳಬೇಕು ಅಂದರೆ, ನಾನು ಒಂದು ಸಣ್ಣ ಹಳ್ಳಿಯಿಂದ ಬಂದಿರೋದು. ನಮ್ಮ ಊರಲ್ಲಿ ಬರೇ ಹದಿನೈದು ಇಪ್ಪತ್ತು ಮನೆ ಇದೆ. ತುಂಬ ಇಂಟೀರಿಯರ್, ಸಿರಸಿಯಿಂದ ನಲವತ್ತು ಕಿಲೋಮೀಟರ್ ಒಳಗಡೆ ದೋರಣಗಿರಿ ಅನ್ನುವಂಥ ಒಂದು ಚಿಕ್ಕ ಹಳ್ಳಿ. ಅಲ್ಲಿ ಕೇವಲ ಹದಿನೈದು ಇಪ್ಪತ್ತು ಮನೆಗಳಿದೆ. ಒಂದು ಗುಡ್ಡದ ಮೇಲೆ ಎಲ್ಲ ಮನೆಗಳು ಇದೆ. ಗುಡ್ಡದ ತುದಿಯಲ್ಲಿ ದೋರಣಗಿರಿ ಅಂತ, ಗಿರಿ ಅಂತಾನೆ ಹೆಸರು. ಅಲ್ಲಿ ವಾಸಿಸುವಂತಹ ಎಲ್ಲರೂ ಕೂಡ ಈ ಬೆಣ್ಣೆ, ತುಪ್ಪ, ಮೊಸರು ಇದೆಲ್ಲ ಫ್ಯಾಟನ್ನು, ತೆಂಗಿನಕಾಯಿ ಎಣ್ಣೆ, ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ತುರಿ ಅದರಲ್ಲೇ ಮುಳುಗಿರ್ತಾರೆ. ಬೆಳಗ್ಗೆ ಎದ್ದು ಕೂಡಲೇ ದೋಸೆ, ಎರಡು ದೋಸೆ, ಮೂರು ದೋಸೆ ತಿಂದರೆ ಇಷ್ಟು ತುಪ್ಪ ಬೆಣ್ಣೆ ಇರುತ್ತೆ. ಅದಕ್ಕೆ ಚಟ್ನಿ ಇರುತ್ತೆ, ಕೊಕೊನಟ್ ಚಟ್ನಿ, ಅದಕ್ಕೆ ಮತ್ತೆ ಎಣ್ಣೆ ಹಾಕ್ಕೊಳ್ತಾರೆ. ಸೊ ತೆಂಗಿನಕಾಯಿ ಎಣ್ಣೆಯನ್ನು ಟೋಟಲ್ ಫ್ಯಾಟ್. ಆದರೂ ಕೂಡ ಯಾರಲ್ಲಿಯೂ ಕೂಡ ಬೊಜ್ಜನ್ನು ನಾನು ನೋಡಿಲ್ಲ. ಸೊ ಅಲ್ಲಿ ಸಕ್ಕರೆ ಉಪಯೋಗ ಬಹಳ ಕಡಿಮೆ. ಫ್ಯಾಟಿಂದ ಫ್ಯಾಟ್ ಬರೋದಿಲ್ಲ. ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು. ಒಳ್ಳೆಯ ಫ್ಯಾಟಿಂದ ಕೆಟ್ಟ ಫ್ಯಾಟನ್ನು ತೆಗಿಲಿಕ್ಕೆ ಸಾಧ್ಯ. ಆದರೆ ಫ್ಯಾಟಿಗೆ ಮೂಲ ಕಾರಣ ಸಕ್ಕರೆ. ಅನೇಕ ವರ್ಷಗಳಿಂದ ಎಲ್ಲರೂ ಅನ್ಕೊಂಡಿದ್ರು, ಈಗಲೂ ಕೂಡ ಅನೇಕ ಡಾಕ್ಟರ್ಸ್ ಅನ್ಕೊಂಡಿದ್ದಾರೆ, ಕೊಬ್ಬು ತಿಂದರೆ ಕೊಬ್ಬು ಬರುತ್ತೆ ಅಂತ. ತಪ್ಪು. ಕೊಬ್ಬು ಎಲ್ಲಿಂದ ಬರೋದು? ಅದು ಸಕ್ಕರೆಯಿಂದ. ನೆನ್ಪಿಟ್ಕೊಳ್ಳಿ ಆತ್ಮೀಯರೇ. ಕೇರಳದಲ್ಲಿ ನಾನು ಅನೇಕ ಬಾರಿ ಕೇರಳಕ್ಕೆ ಹೋಗಿದ್ದೇನೆ. ಕೇರಳದಲ್ಲಿ ಹಳ್ಳಿಗಳಲ್ಲಿ ಹೋದಾಗ ಫಿಶರ್ಮೆನ್ಸ್ ಅಂದ್ರೆ ಮೀನುಗಾರರನ್ನು ನೋಡಿದಾಗ ಅವ್ರ ಮೇನ್ food ಮೀನು. ಮೀನಲ್ಲಿ ಕೊಬ್ಬೆ ಇದೆ, ಆದ್ರೆ ಅವರಲ್ಲಿ ದೇಹದಲ್ಲಿ ಕೂಡ ಫ್ಯಾಟ್ ಇಲ್ಲ, ಮಧ್ಯಪ್ರದೇಶ ಇಲ್ಲ, ಹೊಟ್ಟೆ ಬೊಜ್ಜಿಲ್ಲ, ಫ್ಯಾಟಿ ಲಿವರ್ ಇಲ್ಲ, ಹೃದಯದ ಕಾಯಿಲೆ ಇಲ್ಲ. ಅರೆ, ನಾನ್ ವೆಜ್ಜಿಂದನೂ ಫ್ಯಾಟ್ ಫ್ಯಾಟ್ ಇದೆ, ನಾನ್ ವೆಜ್ಜಿಂದನೂ ಬೊಜ್ಜು ಬರ್ತಾ ಇಲ್ಲ. ಈ ಕಡೆ ತುಪ್ಪ ಬೆಣ್ಣೆ ಮೊಸರಿಂದನೂ ಬೊಜ್ಜು ಬರ್ತಾ ಇಲ್ಲ. ಹಾಗಾದ್ರೆ ಎಲ್ಲಿಂದ ಶುರುವಾಯಿತು ಈ ಬೊಜ್ಜು? ಹತ್ತೊಂಬತ್ತು ನೂರ ಅರವತ್ತು ಎಪ್ಪತ್ತರ ನಂತರದಲ್ಲಿ ಯಾವಾಗ ಸಕ್ಕರೆ ಇಂಟ್ರಡ್ಯೂಸ್ ಆಗಿ ಎಲ್ಲ ಕಡೆ ಸಕ್ಕರೆ ಸಪ್ಲೈ ಆಗ್ಲಿಕ್ಕೆ ಶುರುವಾಯಿತು, ಈ ಸಕ್ಕರೆ ಬೊಜ್ಜಿನ ಮೂಲ ಕಾರಣ ಆತ್ಮೀಯ. ರಿಫೈನ್ಡ್ food ಹಾಗೂ ಸಕ್ಕರೆ. ರಿಫೈನ್ಡ್ ಫುಡ್ಡಿಗೆಲ್ಲ ಸಕ್ಕರೆ ಅಡಕೊಂಡಿದೆ ಅದರಲ್ಲಿ. ಇನ್ನು ಬ್ರೆಡ್ಡನ್ನು ತೆಗೆದುಕೊಳ್ಳಿ, ಬ್ರೆಡ್ಡಲ್ಲಿ ಸಕ್ಕರೆ ಹಾಕಿರ್ತಾರೆ, ಬಾಯಿಗೆ ಸಿಹಿ ಅನ್ಸೋದಿಲ್ಲ, ಅದು ಅದ್ರಲ್ಲಿ ಸಕ್ಕರೆ ಇದೆ. ರಸ್ಕನ್ನು ತೆಗೆದುಕೊಳ್ಳಿ, ರಸ್ಕ್ ತಿಂತಾರೆ ಟೀ ಮಧ್ಯೆ, ಅದರಲ್ಲಿ ಸಕ್ಕರೆ ಇದೆ. ಬಿಸ್ಕೆಟನ್ನು ತೆಗೆದುಕೊಳ್ಳಿ, ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟೇಜ್ ಸಕ್ಕರೆ ಇದೆ. ನೀವು ಯಾವ ಆಹಾರವನ್ನು ತೆಗೆದುಕೊಳ್ಳಿ ಅದರಲ್ಲಿ ಸಕ್ಕರೆ ಅಂಶ ಅಡಗಿಕೊಂಡಿದೆ. ಸೊ ಯಾವಾಗಿಂದ ಈ ರಿಫೈನ್ಡ್ ಆಹಾರ ಸ್ಟಾರ್ಟ್ ಆಯಿತು, ಯಾವಾಗಿಂದ ಈ ಸಕ್ಕರೆ ಸ್ಟಾರ್ಟ್ ಆಯಿತು, ಆವಾಗಿಂದ ಬೊಜ್ಜು ಸ್ಟಾರ್ಟ್ ಆಯಿತು. ಹಾಗಾದರೆ ಬೊಜ್ಜನ್ನು ಕಡಿಮೆ ಮಾಡಬೇಕು ಅಂದರೆ ಸಕ್ಕರೆಯನ್ನು ಕಡಿಮೆ ಮಾಡಲೇಬೇಕು ಅಥವಾ ಬಿಡಲೇಬೇಕು. ಎಷ್ಟೋ ಜನ ಇವತ್ತು ಅನೇಕ ಫಿಲ್ಮ್ ಸ್ಟಾರ್ಗಳು, ಅನೇಕ ಹೀರೋಸು, ಹೀರೋಯಿನ್ಸು, ಅನೇಕ ಸೆಲೆಬ್ರಿಟಿಗಳು ನೋ ಶುಗರ್ ಕಾನ್ಸೆಪ್ಟನ್ನು ಅಕ್ಸೆಪ್ಟ್ ಮಾಡಿಕೊಂಡು ಸಕ್ಕರೆಯನ್ನು ಟಚ್ ಮಾಡದೆ ತುಂಬ ತೂಕವನ್ನು ಕಡಿಮೆ ಮಾಡ್ಕೊಂಡಿದ್ದಾರೆ, ಆರೋಗ್ಯನ ಸಂಪಾದಿಸ್ಕೊಂಡಿದ್ದಾರೆ, ಅನೇಕ ಕಾಯಿಲೆಗಳಿಂದ ಹೊರಬಂದಿದ್ದಾರೆ. ಸಕ್ಕರೆ ಬಗ್ಗೆ ಅವರಲ್ಲಿ ಅವೇರ್ನೆಸ್ ಇದೆ, ಆದರೆ ಇವತ್ತು ಸಾಮಾನ್ಯ ಜನರಲ್ಲಿ ಅದರ ಬಗ್ಗೆ ಅವೇರ್ನೆಸ್ ಇಲ್ಲ. ಸಕ್ಕರೆ ಇನ್ಸ್ಟಂಟಾಗಿ ನಮಗೆ ಅನೇಕ ರೀತಿಯ ತಿಂಡಿ ತಿನಿಸುಗಳನ್ನ ಮಾಡಲಿಕ್ಕೆ ಸಹಾಯ ಮಾಡ್ತು, ಆದರೆ ಸಕ್ಕರೆಯಿಂದಾಗಿ ಬೊಜ್ಜು ಬಂತು ಅಷ್ಟೇ ಅಲ್ಲ, ಬೊಜ್ಜಿನಿಂದಾಗಿ ಈ ಥರ ಅನೇಕ ಕಾಯಿಲೆಗಳು ಕೂಡ ಪ್ರಾರಂಭ ಆಯಿತು.
ಎರಡನೆಯದಾಗಿ ಬ್ರೈನ್. ಹೆಚ್ಚಿನ ಸಕ್ಕರೆ ಸೇವನೆ ಸ್ಮರಣಶಕ್ತಿಯನ್ನು ಕುಂಠಿತಗೊಳಿಸುತ್ತೆ. ಮೆದುಳಿನ ಉರಿಯೂತ ಆಗೋ ಸಾಧ್ಯತೆನೂ ಇರುತ್ತೆ. ಇದರಿಂದ ಆತಂಕ ಆಗುವಂಥದ್ದು, ಖಿನ್ನತೆ ಆಗುವಂಥದ್ದು, ಇತರ ಅಪಾಯಗಳನ್ನೆಲ್ಲ ಹೆಚ್ಚಿಸುತ್ತೆ. ಬ್ಲಡ್ ಶುಗರ್ನಲ್ಲಿ ಏರಿಳಿತಗಳು ಏನೋ ಒಂಥರ ಮನಸ್ಸಲ್ಲಿ ಕಿರಿಕಿರಿ, ಮನಸ್ಥಿತಿಯಲ್ಲಿ ವ್ಯತ್ಯಾಸ ಆಗೋದು, ಆಯಾಸಕ್ಕೂ ಕೂಡ ಕಾರಣ ಆಗ್ಬೋದು. ಅಧಿಕ ಸಕ್ಕರೆ ಸೇವನೆ ಸ್ಮರಣಶಕ್ತಿಯನ್ನ ಕಡಿಮೆ ಮಾಡೋದ್ರಿಂದ ಕಾಲಕ್ರಮೇಣ ಅಲ್ಝೈಮರ್ diseases ಅಪಾಯನೂ ಹೆಚ್ಚುತ್ತೆ. ಗೆಳೆಯರೆ, ಸಕ್ಕರೆ ತಿಂದಾಗ ಡೊಪೊಮೈನ್ ಬಿಡುಗಡೆ ಆಗತ್ತೆ. ಈ ಡೊಪೊಮೈನ್ ಅನ್ನೋದು ಒಂಥರ ಅಡಿಕ್ಷನ್ ಆಗೋ ಡ್ರಗ್ಸ್ ತರ. ಇದರಿಂದ ಇನ್ನೂ ಬೇಕು ಇನ್ನೂ ಬೇಕು ಅಂತ ಸ್ವೀಟ್ಸ್ಗೆ ಕ್ರೇವಿಂಗ್ ಸ್ಟಾರ್ಟ್ ಆಗ್ಬಿಡತ್ತೆ. ಅದರಲ್ಲೂ ಈ ರಾತ್ರಿ ಸಮಯ ಹೆಚ್ಚು ಸಕ್ಕರೆ ತಿನ್ನೋದ್ರಿಂದ ನಿದ್ರೆಯ ಗುಣಮಟ್ಟ ಕೂಡ ಹಾಳಾಗ್ಬಿಡತ್ತೆ.
ಈಗ ನೋಡಿ, ಸರಿಯಾದ ಒಂದು ಮದುವೆಯಲ್ಲಿ ಸರಿ ಪಾಯಸ, ಜಿಲೇಬಿ, ಸ್ವೀಟು ಎಲ್ಲ ತಿಂದು ನಾವು ಹೊರಗಡೆ ಬರ್ತಿದ್ದಂಗೆ ನಮ್ಗೆ ಅಯ್ಯೋ ಸುಸ್ತಾಗಿದೆ ಅಂತ ಹೇಳ್ತೀವಿ ನಾವು. ಅಷ್ಟೆಲ್ಲ ತಿಂದು ಶಕ್ತಿ ಬರಬೇಕಿತ್ತು, ಎನರ್ಜಿ ಬರಬೇಕಿತ್ತು, ಆದರೆ ಸಕ್ಕರೆ ತಿಂದು ಯಾಕೆ ಹಾಗಾಯಿತು? Because ಈ ಶುಗರ್ ಇದೆಯಲ್ಲ, ಸಕ್ಕರೆ ಅಂಶ ಇದೆಯಲ್ಲ, ಈ ಸ್ವೀಟ್ಸ್ ಇದೆಯಲ್ಲ, ಇದು ನಮ್ಮ ಸೆರೆಟೋನಿನ್ ಅನ್ನುವಂತಹ ಒಳ್ಳೆಯ ಹಾರ್ಮೋನ್ ಬಿಡುಗಡೆಯನ್ನ ತಡೆಗಟ್ಟುತ್ತೆ. ಒಳ್ಳೆಯ ಹಾರ್ಮೋನ್ ಎಂಡಾರ್ಫಿನ್ ಅನ್ನ ಬಿಡುಗಡೆ ಮಾಡದೇ ಇದ್ದಂಗೆ ನೋಡುತ್ತೆ. ನಮ್ಮ ಮಿದುಳಿನ ಹಾರ್ಮೋನುಗಳನ್ನು ಅಲ್ಲೋಲ ಕಲ್ಲೋಲ ಮಾಡುತ್ತೆ. ನಮ್ಮ ಕರುಳಿನ ಆರೋಗ್ಯವನ್ನು ಅಲ್ಲೋಲ ಕಲ್ಲೋಲ ಉಂಟು ಮಾಡುತ್ತೆ. ತನ್ಮೂಲಕ ಮಿದುಳಿಗೆ ಬಹಳ ಡೇಂಜರಸ್ food.
ಮೂರನೆಯದಾಗಿ ಹಾರ್ಟಿಗೆ ಬರೋ ಸಮಸ್ಯೆಗಳು. ಹೆಚ್ಚು ಸಕ್ಕರೆ ಅಂಶ ಇರೋ ಆಹಾರಗಳು, ವಿಶೇಷವಾಗಿ ಸಕ್ಕರೆ ಪಾನೀಯಗಳು, ಸಂಸ್ಕರಿಸಿದ ಆಹಾರಗಳು ಮತ್ತೆ ಸಿಹಿ ತಿಂಡಿಗಳು ಕೊರೋನರಿ ಹಾರ್ಟ್ diseases ಅಪಾಯನ ಹೆಚ್ಚಿಸುತ್ತೆ.
ನಮ್ಮ ಈ ಸಕ್ಕರೆ ಅಂಶ, ಹೆಚ್ಚಾದಂತಹ ಗ್ಲುಕೋಸ್ ಅಂಶ ನಮ್ಮ ಹೃದಯದ ರಕ್ತನಾಳಗಳ ಮೇಲೆ ಅಂಟು ಥರ ಕೂತ್ಕೊಳ್ಳುತ್ತೆ. ಹಾಗೆ ಕೂತ್ಕೊಂಡಾಗ ಮಾತ್ರ ಕೊಲೆಸ್ಟ್ರಾಲ್ ಹೋಗಿ ಸ್ಟೋರ್ ಆಗುತ್ತೆ. ಕೊಲೆಸ್ಟ್ರಾಲ್ ಹಾರ್ಮ್ಲೆಸ್ ಒಂದು ಪದಾರ್ಥ ನಮ್ಮ ರಕ್ತದಲ್ಲಿರುವಂಥದ್ದು, ಬೇಕು ನಮ್ಗದು. ಆದರೆ ರಕ್ತನಾಳ ಡ್ಯಾಮೇಜ್ ಆದರೆ ಅಲ್ಲಿ ಹೋಗಿ ಈ ಕೊಲೆಸ್ಟ್ರಾಲ್ ಕೂತ್ಕೊಂಡು ಹೃದಯದ ಬ್ಲಾಕಿಗೆ ಕಾರಣ ಆಗುತ್ತೆ. ನಾವು ಕೊಲೆಸ್ಟ್ರಾಲಿಗೆ ಬೈತೀವಿ, ಅಲ್ಲ ಕೊಲೆಸ್ಟ್ರಾಲ್ ಅಲ್ಲ, ನಮ್ಮ ಜಿ ತಪ್ಪು ಜೀವನ ಶೈಲಿಯಿಂದಾಗಿ ನಮ್ಮ ಎಂಡೋಥೀಲಿಯಲ್ ಡಿಸ್ಫಂಕ್ಷನ್, ರಕ್ತನಾಳಗಳ ಒಳಭಾಗದ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳೋದ್ರಿಂದಾಗಿ ಆ ಕೊಲೆಸ್ಟ್ರಾಲು ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಆವಾಗ ಹಾರ್ಟಿಗೆ ಬ್ಲಾಕ್ ಆಗುತ್ತೆ ಅಥವಾ ಸಮಸ್ಯೆಗಳು ಉಂಟಾಗತ್ತೆ. ಸೊ ಹೃದಯದ ಕಾಯಿಲೆಗೆ ನಂಬರ್ ಒನ್ ಕಾರಣ ಅದು ಸಕ್ಕರೆ. ಇಲಿಗಳ ಮೇಲೆ ಪ್ರಯೋಗ ಮಾಡಿದ್ರು. ಇಲಿಗಳಿಗೆ ತುಂಬ ಫ್ಯಾಟನ್ನು ಕೊಟ್ಟರು, ತುಪ್ಪ ಬೆಣ್ಣೆ ಎಲ್ಲ ಕೊಟ್ಟರು ಒಂದು ಗ್ರೂಪ್ ಇಲಿಗಳಿಗೆ. ಅದರಲ್ಲಿ ಯಾವುದೇ ಒಬೆಸಿಟಿ ಬರಲಿಲ್ಲ, ನಾರ್ಮಲ್ ಆಗೇ ಇತ್ತು. ಮತ್ತೊಂದು ಗ್ರೂಪ್ ಇಲಿಗಳಿಗೆ ಪ್ರೋಟೀನು ಉಳಿದೆಲ್ಲ ಆಹಾರವನ್ನು ಕೊಟ್ಟರು, ತರಕಾರಿ ಹಣ್ಣು ಎಲ್ಲ, ಏನೂ ತೊಂದರೆ ಆಗಲಿಲ್ಲ. ಇನ್ನೊಂದು ಗ್ರೂಪ್ ಇಲಿಗಳಿಗೆ ಬರೀ ಸಕ್ಕರೆನ ತಿನ್ನಿಸಿದ್ರು, ಅದರಲ್ಲಿ ಅದೆಲ್ಲ ಫುಲ್ ಫ್ಯಾಟ್ ಫ್ಯಾಟ್ ಆಗಿ ಫ್ಯಾಟಿ ಲಿವರ್ ಉಂಟಾಗಿ ತೊಂದರೆಗಳು ಉಂಟಾಯ್ತು. ಸೊ ಇದರಿಂದ ಗೊತ್ತಾಯ್ತು ವಿಜ್ಞಾನಿಗಳಿಗೆ ಸಕ್ಕರೆ ಮೂಲ ಕಲ್ಪ್ರಿಟ್ಟು. ಸಕ್ಕರೆಯಿಂದಾಗಿ ಬ್ಲಡ್ ಪ್ರೆಷರ್, ರಕ್ತನಾಳಗಳ ಆರೋಗ್ಯವನ್ನು ಹಾಳು ಮಾಡಿ ರಕ್ತನಾಳಗಳ ಗಡಸುತನವನ್ನ ಜಾಸ್ತಿ ಮಾಡಿ ನಮ್ಮ ಬಿ ಪಿ ಜಾಸ್ತಿ ಆಗುವಂತೆ ಮಾಡುತ್ತೆ.
ನಾಲ್ಕನೇದಾಗಿ ಚರ್ಮದ ಆರೋಗ್ಯ. ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಕರೆ ಸೇವಿಸಿದಾಗ ಅದು ಚರ್ಮದಲ್ಲಿರೋ ಪ್ರೋಟೀನ್ಸ್ಗಳಿಗೆ ಅಂದ್ರೆ ಕೊಲಾಜನ್ ಮತ್ತೆ ಎಲಾಸ್ಟಿನ್ ನಂತಹ ಪ್ರೋಟೀನ್ಸ್ಗಳಿಗೆ ಅಂಟ್ಕೊಂಡ್ಬಿಡತ್ತೆ. ಇದು ಚರ್ಮನ ಗಟ್ಟಿ ಆಗ್ಸೋದ್ರಿಂದ ಚರ್ಮದ ಎಲಾಸ್ಟಿಸಿಟಿ ಕಡಿಮೆ ಆಗ್ಬಿಡತ್ತೆ. ಚರ್ಮ ಸುಕ್ಕಾಗುವಂಥದ್ದು, ಸ್ಯಾಗಿಂಗ್ ಆಗುವಂಥದ್ದು, ಅಂದ್ರೆ ಚರ್ಮ ನೇತಾಡುವಂಥದ್ದು ಸಮಸ್ಯೆಗಳು ಶುರು ಆಗ್ಬಿಡತ್ತೆ. ಕ್ಯಾಂಡೀಸು, ಸೋಡಾ, ವೈಟ್ ಬ್ರೆಡ್ಸು ಸೇವಿಸಿದಾಗ ರಕ್ತದಲ್ಲಿ ಸಕ್ಕರೆ ಮತ್ತೆ ಇನ್ಸುಲಿನ್ ಹೆಚ್ಚಿಸುವುದರಿಂದ ಎಕ್ಸಸ್ ಆಯಿಲ್ ಪ್ರೊಡಕ್ಷನ್ ಆಗ್ಬಿಡತ್ತೆ. ಆಗ್ಲೇ ಹೇಳ್ದಾಗೆ ಇದು ಇನ್ಫ್ಲಮೇಷನ್ ಇನ್ಕ್ರೀಸ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಆಂಡ್ರೋಜನ್ ಹಾರ್ಮೋನುಗಳ ಚಟುವಟಿಕೆಗಳನ್ನು ಹೆಚ್ಚುತ್ತೆ. ಇವೆಲ್ಲಾನು ಮುಖದಲ್ಲಿರುವ ರಂಧ್ರಗಳೆಲ್ಲ ಮುಚ್ಚಿ ಹೋಗಿ ಮೊಡವೆ ಆಗೋ ಸಾಧ್ಯತೆ ಇರುತ್ತೆ.
ಸಕ್ಕರೆನ ಜಾಸ್ತಿ ತೆಗೆದುಕೊಂಡಾಗ ಮೊಡವೆಗಳ ಉತ್ಪಾದನೆ ಜಾಸ್ತಿ ಆಗುತ್ತೆ. ಗ್ಲುಕೋಸ್ ಹೈಕ್ ಆದಾಗ, ಗ್ಲುಕೋಸ್ ಸ್ಪೈಕ್ ಆದಾಗ ಅಲ್ಲಿ ಮೊಡವೆಗಳ ಉತ್ಪಾದನೆ ಅದು ಜಾಸ್ತಿ ಮಾಡುತ್ತೆ.
ಐದನೇದಾಗಿ diabetes, ಮಧುಮೇಹ. ಸಕ್ಕರೆ ತಿಂದಾಗ ಮಧುಮೇಹ ಇರೋರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸು ಇನ್ನಷ್ಟು ಹದಗೆಡುತ್ತೆ. ಆಗ ರಕ್ತದ ಶುಗರ್ ಲೆವೆಲ್ನಲ್ಲಿ ಏರಿಕೆ ಕಾಣಿಸುತ್ತೆ, ಸಡನ್ ಎನರ್ಜಿನೂ ಹೆಚ್ಚಾಗ್ಬಿಡುತ್ತೆ. ಸಾಮಾನ್ಯವಾಗಿ ಇದು ಸ್ವಲ್ಪ ಕಾಲ ಅಂದ್ರೆ ಒಂದು ಮೂವತ್ತು ಅರವತ್ತು ನಿಮಿಷದವರೆಗೆ ಇರುತ್ತೆ. ನಂತರ ಏರಿಕೆಯಾಗಿರೋ ಬ್ಲಡ್ ಶುಗರ್ ಲೆವೆಲ್ ಸಡನ್ ಆಗಿ ತೀವ್ರವಾಗಿ ಇಳಿಕೆ ಆಗಬಹುದು. ಆದ್ರೆ diabetes ಇರೋರ್ಗೆ ರಕ್ತದಲ್ಲಿ ಗ್ಲೂಕೋಸ್ ನಿಯಂತ್ರಿಸೋದು ಕಷ್ಟ. ಹಾಗೆ ಡಿಹೈಡ್ರೇಷನ್ ಮತ್ತೆ ಬಾಯಾರಿಕೆ ಜಾಸ್ತಿ ಆಗತ್ತೆ. ಇದು ಯಾಕೆ ಸಂಭವಿಸುತ್ತೆ ಅಂದ್ರೆ ಹೈ ಶುಗರ್ ಲೆವೆಲ್ಸ್ ನೀರನ್ನು ಬ್ಲಡ್ ಸ್ಟ್ರೀಮ್ಗೆ ಎಳ್ಕೊಂಡು ಮೂತ್ರ ವಿಸರ್ಜನೆಯನ್ನು ಹೆಚ್ಚಿಸುತ್ತೆ. ಇದರ ಪರಿಣಾಮವಾಗಿ ಒಣಬಾಯಿ, ಡಿಹೈಡ್ರೇಷನ್ ಅಥವಾ ನೀರು ಕುಡಿದ್ರೂ ಸ್ವಲ್ಪ ಸಮಯದಲ್ಲೇ ಮತ್ತೆ ಬಾಯಾರಿಕೆ ಆಗತ್ತೆ.
ಹಾಗಾದ್ರೆ ಈ ಗ್ಲುಕೋಸ್ ಸ್ಪೈಕ್ ಇಂದಾಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ, diabetes ಬರುವಂತಹ ಚಾನ್ಸಸ್ ಇದೆ. ಮಧುಮೇಹಕ್ಕೆ ಮೊಟ್ಟ ಮೊದಲ ಪ್ರಮುಖವಾದ ಕಾರಣವೇ ನಮ್ಮ ಆಹಾರದಲ್ಲಿ ಅಡಗಿರುವಂತಹ ಸಕ್ಕರೆ ಅಂಶ. ಅದನ್ನು ನಾವು ಕಡಿಮೆ ಮಾಡಿದ್ರೆ, ಶುಗರ್ ಅನ್ನ ಬಿಟ್ಟರೆ ಖಂಡಿತವಾಗಿ ನಾವು ಅರ್ಧದಷ್ಟು ಕಾಯಿಲೆಗಳನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆತ್ಮೀಯ.
ಆರನೇದಾಗಿ cancer. ರಿಸರ್ಚ್ಗಳ ಪ್ರಕಾರ ಅಧಿಕ ಸಕ್ಕರೆ ಸೇವನೆ ಕ್ರಾನಿಕ್ ಡಿಸೀಸಸ್ಗಳಿಗೆ ಕಾರಣ ಆಗತ್ತೆ. ಅಂದ್ರೆ ಈ ಬೊಜ್ಜು, ಕಾರ್ಡಿಯೋವಾಸ್ಕ್ಯುಲರ್ diseases, ಮಧುಮೇಹ ಮತ್ತೆ non alcoholic fatty liver diseases, ಹೀಗೆ ವಿವಿಧ ಕಾಯಿಲೆಗಳ ಅಪಾಯ ಹೆಚ್ಚುತ್ತೆ.
ವಾರ್ಬರ್ಗ್ ಶಿಫ್ಟ್ ಫಾರ್ಮುಲಾ ಅಥವಾ ಮೆಕ್ಯಾನಿಸಮ್ ಅಂತ ಒಂದಾಗತ್ತೆ cancer ಪೀಡಿತರಲ್ಲಿ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ, cancer ಸೆಲ್ಗಳು ಈ ಗ್ಲುಕೋಸನ್ನ ಎ ಟಿ ಪಿಯ ಕನ್ವರ್ಟ್ ಮಾಡಬೇಕು. ಇಲ್ಲಿ ಒಂದು ಗ್ಲುಕೋಸಿಂದ ನಾರ್ಮಲ್ ಸೆಲ್ಲಲ್ಲಿ ಇಪ್ಪತ್ತೆಂಟರಿಂದ ಮೂವತ್ತು ಎ ಟಿ ಪಿ ಆಗಿ ಕನ್ವರ್ಟ್ ಆಗುತ್ತೆ, ಅದು ನಾರ್ಮಲ್. ಆದರೆ ಈ cancer ಸೆಲ್ಲು ಕೇವಲ ಎರಡು ಎ ಟಿ ಪಿ ಆಗಿ ಕನ್ವರ್ಟ್ ಮಾಡುತ್ತೆ. ಹಾಗಾಗಿ ಯಾರಿಗೆ cancer ಇದೆಯೋ ಅವರು ಕೀಮೋಥೆರಪಿ ಔಷಧಿಗಳ ಜೊತೆಯಲ್ಲಿ ಸಕ್ಕರೆಯನ್ನು ಸಂಪೂರ್ಣವಾಗಿ ಬಿಟ್ಟರೆ ಬೇಗ ಅವರು ಕ್ಯಾನ್ಸರಿಂದ ಈಚೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ cancer ಪೀಡಿತರು ಕೂಡ ಸಕ್ಕರೆಯನ್ನು ಬಿಡೋದು ಬಹಳ ಬಹಳ ಮುಖ್ಯ. ಪಿ ಸಿ ಓಡಿಗೆ ಪ್ರಮುಖವಾದ ಕಾರಣ ಆತ್ಮೀಯ.
ಏಳನೆಯದಾಗಿ fatty liver diseases. Non alcoholic fatty liver diseases ಅಂದ್ರೆ ಯಕೃತ್ತಿನಲ್ಲಿ ಕೊಬ್ಬು ಸಂಗ್ರಹವಾಗೋದು ಅಂತ. ಆಗ್ಲೇ ಹೇಳ್ದಾಗೆ ಲಿವರ್ ಅಲ್ಲಿ ಕೊಬ್ಬು ಸಂಗ್ರಹ ಆಗೋಕೆ obesity, insulin resistance, type two diabetes ಎಲ್ಲಾನು ಕಾರಣ ಆಗುತ್ತೆ. ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ diseases ಗೆ ಮುಖ್ಯ ಕಾರಣನೇ ಅತಿಯಾದ ಸಕ್ಕರೆ ಸೇವನೆ. ವಿಶೇಷವಾಗಿ ಕ್ಯಾಂಡೀಸು, ಸೋಡಾ, ವೈಟ್ ಬ್ರೆಡ್ ಮತ್ತೆ ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ಗಳು. ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ದಾಗ ಲಿವರ್ ಹೆಚ್ಚು ಕೊಬ್ಬನ್ನು ಸಂಗ್ರಹಿಸುತ್ತೆ.
ಫ್ಯಾಟಿ ಲಿವರ್ ಅನೇಕರಲ್ಲಿ ಇವತ್ತು ಕಂಡು ಬರ್ತಾ ಇದೆ. ನೂರು ಜನರಲ್ಲಿ ಸ್ಕ್ಯಾನ್ ಮಾಡಿದ್ರೆ ಐವತ್ತರಿಂದ ಅರವತ್ತು ಜನರಲ್ಲಿ ಫ್ಯಾಟಿ ಲಿವರ್ ಕಂಡು ಬರ್ತಾ ಇದೆ. ಹಾಗಾದರೆ ಈ ಒಂದು ಗ್ಲುಕೋಸು, ಸಕ್ಕರೆಯಲ್ಲಿರುವಂಥ ಗ್ಲುಕೋಸು ಫ್ಯಾಟಾಗಿ ಕನ್ವರ್ಟ್ ಆಗಿ ಲಿವರಲ್ಲಿ ಸ್ಟೋರ್ ಆಗುತ್ತೆ. ಸೊ ಆವಾಗ ಫ್ಯಾಟಿ ಲಿವರ್ ಉಂಟಾಗುತ್ತೆ. ಫ್ಯಾಟಿ ಲಿವರಿಂದಾಗಿ grade one, grade two, grade three cirrhosis. So liver ಇರೋದು ಒಂದೇ ಆರ್ಗನ್, ಅದು ಹೋಗ್ಬಿಟ್ರೆ ನಮ್ಮ ಹತ್ರ ಏನು ಮಾಡಲಿಕ್ಕೂ ಆಗಲ್ಲ. ಸೊ ಅಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಸಕ್ಕರೆ ಎಂಬ ಬಿಳಿ ವಿಷ ನೂರಕ್ಕೆ ನೂರಷ್ಟು ಸತ್ಯ ಆದ್ಮೇಲೆ. ಸೊ ಹಾಗಾಗಿ ಸಕ್ಕರೆಯಿಂದಾಗಿ ಇವತ್ತು ಫ್ಯಾಟಿ ಲಿವರಿಗೂ ಒಂದು ಮುಖ್ಯವಾದ ಕಾರಣ, ಪಿ ಸಿ ಓಡಿಗೆ ಮುಖ್ಯವಾದ ಕಾರಣ, ಬಿ ಪಿ ಹೆಚ್ಚಾಗಲಿಕ್ಕೆ ಮುಖ್ಯವಾದ ಕಾರಣ, ಹೃದಯ ರೋಗಗಳು ಇಷ್ಟೆಲ್ಲ ಬರಲಿಕ್ಕೆ ಮುಖ್ಯವಾದ ಕಾರಣ, ನಮ್ಮ ಟೋಟಲ್ ಮಿದುಳಿನ ಆರೋಗ್ಯವನ್ನು ಹಾಳು ಮಾಡಲಿಕ್ಕೆ ಸಕ್ಕರೆ ಬಹಳ ಮುಖ್ಯವಾದ ಕಾರಣ, ಕ್ಯಾನ್ಸರನ್ನು ಹೆಚ್ಚು ಮಾಡಲಿಕ್ಕೆ ಸಕ್ಕರೆ ಬಹಳ ಪ್ರಮುಖವಾದ ಕಾರಣವನ್ನು ವಹಿಸ್ತಾ ಇದೆ. ಹಾಗಾದರೆ ಸಕ್ಕರೆಯಿಂದಾಗಿ ಮೊಡವೆಗಳು ಜಾಸ್ತಿ ಆಗುತ್ತೆ ನೋಡಿ, ಎಷ್ಟೆಲ್ಲ ಒಂದು ಸಮಸ್ಯೆಗಳು. ಸೊ ಹಾಗಾಗಿ ಸಕ್ಕರೆಯನ್ನು ಕಟ್ ಮಾಡುವಂತಹ ಧೈರ್ಯವನ್ನು ನಾವು ಮಾಡಬೇಕು. ನಾವು ಸಕ್ಕರೆಯನ್ನು ಯಾವಾಗ ಬಿಡಲಿಕ್ಕೆ ಶುರು ಮಾಡ್ತೇವೆಯೋ ಆಗ ನಮ್ಮ ಆರೋಗ್ಯ ಸುಧಾರಿಸಲಿಕ್ಕೆ ಶುರುವಾಗತ್ತೆ. ಕೊಬ್ಬಿನ ಮೇಲೆ ಸುಮ್ಮನೆ ಆಪಾದನೆ ಮಾಡಿದರು, ಕೊಬ್ಬಿನಿಂದ ಒಳ್ಳೆಯ ಕೊಬ್ಬಿನಿಂದ ನಮಗೆ ಒಳ್ಳೆಯದೇ ಆಗತ್ತೆ, ಕೆಟ್ಟ ಕೊಬ್ಬಿನಿಂದ ಕೆಟ್ಟದಾಗತ್ತೆ. ರಿಫೈನ್ಡ್ ಆಯಿಲ್ಸು, ಬೇಕರಿ ಆಹಾರಗಳು, ಕರೆದ ಆಹಾರಗಳು ಇದೆಲ್ಲ ಕೆಟ್ಟ ಕೊಬ್ಬು. ಸೊ ಅದನ್ನು ಬಿಟ್ಟು extra virgin olive oil, extra virgin coconut oil, ತುಪ್ಪ ಇರ್ಬೋದು, ಬೆಣ್ಣೆ ಇರ್ಬೋದು, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟು, ಶೇಂಗಾ ಮುಂತಾದ ಅಥವಾ ಬೀಜಗಳಲ್ಲಿರುವಂಥ ಫ್ಯಾಟ್ ಇರ್ಬೋದು, ಇದೆಲ್ಲ ಒಳ್ಳೆಯದನ್ನು ನಮ್ಗೆ ಮಾಡುತ್ತೆ. ಆದರೆ ಕೆಟ್ಟ ಫ್ಯಾಟು, ಕರೆದ ಆಹಾರ ಇದು ನಮ್ಗೆ ಕೆಟ್ಟದ್ದು ಮಾಡುತ್ತೆ. ಅದಕ್ಕಿಂತಲೂ ಜಾಸ್ತಿ ಡೇಂಜರಸ್ಸು ಈ ಸಕ್ಕರೆ. ಸಕ್ಕರೆ ಬಿಟ್ಟು ಬೆಲ್ಲ ತಿಂದ್ಬಿಟ್ರೆ ಅಂತ ಕೆಲವರು ಕೇಳ್ತಾರೆ. ಬೆಲ್ಲದಲ್ಲಿಯೂ ಕೂಡ ಅದೇ ಅಂಶಗಳಿರುತ್ತೆ, ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಸಾವಯವ, ಅದು ಸಂಪೂರ್ಣ ಸಾವಯವ ಬೆಲ್ಲವನ್ನು ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸೋದ್ರಿಂದ ಅಷ್ಟೇನು ತೊಂದರೆ ಆಗಲಿಕ್ಕಿಲ್ಲ.
ಗೆಳೆಯರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.